ಬರಗಾಲದ ಕುರಿತು ಮಾಡೆಲ್ಗೆ ಸುಸ್ವಾಗತ. ಈ ಮಾಡೆಲ್ನಲ್ಲಿ ಕೆಳಗಿನ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಬರಗಾಲವನ್ನು ವ್ಯಾಖ್ಯಾನಿಸಿ, ಬರಗಾಲದ ಕಾರಣಗಳನ್ನು ವಿವರಿಸಿ, ಬರಗಾಲದ ವಿಧಗಳನ್ನು ಪಟ್ಟಿ ಮಾಡಿ, ಒಳಾಂಗಣ ನೀರಿನ ಸಂರಕ್ಷಣೆಯ ಕುರಿತು, ಹೊರಾಂಗಣ ನೀರಿನ ಸಂರಕ್ಷಣೆಯ ಕುರಿತು, ಸ್ವಯಂ ಸೇವಕರ ಪಾತ್ರ. ಬರಗಾಲದ ವಿದ್ಯಮಾನವನ್ನು ಅರ್ಥಮಾಡಿಕೊಳ್ಳುವ ಮೂಲಕ ಪ್ರಾರಂಭಿಸೋಣ. ಜಲಕ್ಷಾಮವು ದೀರ್ಘಾವಧಿಯವರೆಗೆ ಮಳೆಯ ಕೊರತೆಯಾಗಿದ್ದು ಅಥವಾ ನೀರಿನ ಅಸಮತೋಲನವನ್ನು ಉಂಟುಮಾಡುತ್ತದೆ. ಈ ಅಸಮತೋಲನವು ನೀರಿನ ಕೊರತೆ, ಬೆಳೆಹಾನಿ, ಹೊಳೆಹರಿವಿನ ಕಡಿತ, ಅಂತರ್ಜಲ ಕುಸಿತ ಹಾಗೂ ಮಣ್ಣಿನ ತೇವಾಂಶದ ಕುಸಿತಕ್ಕೆ ಕಾರಣವಾಗುತ್ತದೆ. ಬರಗಾಲವನ್ನು ವಿವರಿಸುವ ಇನ್ನೊಂದು ವಿಧಾನ ಇಲ್ಲಿದೆ. ಬರಗಾಲದಲ್ಲಿ ಸಸ್ಯಗಳಲ್ಲಿನ ನೀರಿನ ಕೊರತೆ. ಸಸ್ಯಗಳ ಮೂಲಕ ಗಾಳಿಯಲ್ಲಿ ಮಣ್ಣಿನಲ್ಲಿರುವ ತೇವಾಂಶ ಆವಿಯಾಗುವಿಕೆ ಮತ್ತು ಜಲಬಾಷ್ಪೀಕರಣ ಹಾಗೂ ಗಣನೀಯ ಅವಧಿಯ ಒಳಗೆ ಮಳೆ ಬಾರದಿದ್ದಾಗ ಸಂಭವಿಸುತ್ತದೆ. ಬರಗಾಲವು ಪ್ರಪಂಚದ ಪ್ರತಿಯೊಂದು ಭಾಗದಲ್ಲೂ ಕೃಷಿಗೆ ಅತ್ಯಂತ ಗಂಭೀರವಾದ ಭೌತಿಕ ಹಾನಿಯಾಗಿದೆ. ಬರ ಏಕೆ ಸಂಭವಿಸುತ್ತದೆ ಎಂಬುದನ್ನು ಅರ್ಥಮಾಡಿಕೊಳ್ಳೋಣ. ಒಂದು ನಿರ್ದಿಷ್ಟ ಸ್ಥಳದಿಂದ ಮಳೆಯ ಪ್ರಮಾಣವು ವರ್ಷದಿಂದ ವರ್ಷಕ್ಕೆ ಬದಲಾಗುತ್ತದೆ. ಆದಾಗ್ಯೂ ಸಮಯದ ಅವಧಿಯಲ್ಲಿ ಸರಾಸರಿ ಮೊತ್ತವು ಸಾಕಷ್ಟು ಸ್ಥಿರವಾಗಿರುತ್ತದೆ. ಜಲ ಸಂಬಂಧಿತ ಸಮಸ್ಯೆಗಳಿಗೆ ಕಾರಣವಾಗುವ ಸಾಮಾನ್ಯ ಪರಿಸ್ಥಿತಿಗಳಿಗಿಂತಲೂ ಬರಗಾಲವು ಶುಷ್ಕ ಅವಧಿಯಾಗಿದೆ. ಜಾಗತಿಕ ಮಟ್ಟದಲ್ಲಿ ಬರಗಾಲದ ಬಗ್ಗೆ ತಿಳಿದುಕೊಳ್ಳೋಣ. ತುಲನಾತ್ಮಕವಾಗಿ ಶುಷ್ಕ ಹವಾಮಾನದ ದೀರ್ಘಾವಧಿಯು ಬರಕ್ಕೆ ಕಾರಣವಾಗುತ್ತದೆ. ಪ್ರಪಂಚದ ಬಹುತೇಕ ಭಾಗಗಳು ಬರಗಾಲವು ಹವಾಮಾನದ ಪುನರಾವರ್ತಿತ ಲಕ್ಷಣವಾಗಿದೆ. ಆದಾಗ್ಯೂ ಹವಾಮಾನ ಬದಲಾವಣೆಯಿಂದಾಗಿ ಈ ನಿಯಮಿತ ಬರಗಳು ಹೆಚ್ಚು ತೀವ್ರವಾಗಿರುತ್ತವೆ ಮತ್ತು ಹೆಚ್ಚು ಅನಿರೀಕ್ಷಿತವಾಗಿವೆ. ವೈಜ್ಞಾನಿಕ ಶಿಸ್ತು ಅಥವಾ ಮರದ ಉಂಗುರಗಳ ಡೇಟಿಂಗ್ ಆಧಾರಿತ ಅಧ್ಯಯನಗಳು ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ಪ್ರಭಾವಿತವಾದ ಬರಗಳು ಸುಮಾರು ಸಾವಿರದ ಒಂಬೈನೂರಕ್ಕೆ ಹಿಂತಿರುಗುತ್ತವೆ ಎಂದು ಖಚಿತಪಡಿಸುತ್ತದೆ. ಬರದಿಂದ ಮನುಷ್ಯರ ಮೇಲೆ ಮತ್ತು ಪರಿಸರದ ಮೇಲೆ ಬೀರುವ ಪರಿಣಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಇನ್ನಷ್ಟು ತಿಳಿಯಲು ಪ್ರತಿ ಟ್ಯಾಬ್ ಅನ್ನು ಕ್ಲಿಕ್ ಮಾಡಿ. ನೀರಿನ ಮೂಲಗಳು ಬತ್ತಿಹೋಗುವುದರಿಂದ, ಬೆಳೆಗಳು ವಿಫಲವಾಗುವುದರಿಂದ, ಜಾನುವಾರುಗಳಂತಹ ಪ್ರಾಣಿಗಳು ಸಾಯುವುದರಿಂದ ಮತ್ತು ಮಾನವರಲ್ಲಿ ಅಪೌಷ್ಟಿಕತೆ ಮತ್ತು ಅನಾರೋಗ್ಯವು ವ್ಯಾಪಕವಾಗಿ ಹರಡುವುದರಿಂದ ಬರಗಳು ವಿನಾಶಕಾರಿಯಾಗಬಹುದು.
ಬರಗಾಲದಲ್ಲಿ ಪರಿಸರದ ಪರಿಣಾಮಗಳು ಮಣ್ಣಿನ ಲವಣಾಂಶ ಮತ್ತು ಅಂತರ್ಜಲ ಸವಕಳಿ, ಶುದ್ಧ ನೀರಿನ ಮಾಲಿನ್ಯ ಹೆಚ್ಚಳ ಮತ್ತು ಪ್ರಾಣಿ ಪ್ರಭೇದಗಳ ಪ್ರಾದೇಶಿಕ ಅಳಿವು ಸೇರಿವೆ. ಭಾರತದಲ್ಲಿನ ಬರಗಾಲದ ಬಗ್ಗೆ ಗಮನ ಹರಿಸೋಣ. ಭಾರತದಲ್ಲಿ ಶೇಕಡ ಅರವತ್ತೆಂಟರಷ್ಟು ದೇಶವು ವಿವಿಧ ಹಂತಗಳ ಬರಗಾಲಕ್ಕೆ ಗುರಿಯಾಗುತ್ತದೆ. ಇಡೀ ಪ್ರದೇಶದಲ್ಲಿ ಶೇಕಡ ಮೂವತ್ತೈದರಷ್ಟು ಏಳ್ನೂರ ಐವತ್ತು ಮಿಲಿಮೀಟರ್ಗಿಂತ ಸಾವಿರದ ನೂರ ಇಪ್ಪತ್ತೈದು ಮಿಲಿಮೀಟರ್ವರೆಗೆ ಮಳೆಯಾಗುವ ಪ್ರದೇಶಗಳನ್ನು ಬರಪೀಡಿತ ಪ್ರದೇಶ ಎಂದು ಪರಿಗಣಿಸಲಾಗುತ್ತದೆ. ಶೇಕಡ ಮೂವತ್ತ್ಮೂರರಷ್ಟು ಪ್ರದೇಶಗಳು ಏಳ್ನೂರ ಐವತ್ತು ಮಿಲಿಮೀಟರ್ಗಿಂತ ಕಡಿಮೆ ಮಳೆ ಬೀಳುತ್ತದೆ. ಈ ಪ್ರದೇಶಗಳನ್ನು ದೀರ್ಘಕಾಲದ ಬರಪೀಡಿತ ಪ್ರದೇಶವೆಂದು ಪರಿಗಣಿಸಲಾಗಿದೆ. ಭಾರತದ ಪಶ್ಚಿಮ, ಪೂರ್ವ ಮತ್ತು ಮಧ್ಯ ಭಾಗಗಳಾದ ಮಹಾರಾಷ್ಟ್ರ, ರಾಜಸ್ಥಾನ, ಬಿಹಾರ, ಒಡಿಸ್ಸಾ, ಉತ್ತರ ಪ್ರದೇಶ ಕೆಲವು ಭಾಗಗಳು ಬರಗಾಲಕ್ಕೆ ಹೆಚ್ಚು ಗುರಿಯಾಗುತ್ತವೆ. ಬೇಸಿಗೆಯಲ್ಲಿ ವಿಶೇಷವಾಗಿ ಮಹಾರಾಷ್ಟ್ರದ ಕೆಲವು ಪ್ರದೇಶದಲ್ಲಿ ಹೆಚ್ಚು ಸಾವು ನೋವು ಸಂಭವಿಸುತ್ತವೆ. ತಾಪಮಾನಕ್ಕೆ ಸಂಬಂಧಿಸಿದಂತೆ ಸರ್ಕಾರವು ಕಾಲಕಾಲಕ್ಕೆ ಮಾರ್ಗಸೂಚಿಗಳು, ಸಲಹೆ ಮತ್ತು ಮುನ್ನೆಚ್ಚರಿಕೆ ಕ್ರಮಗಳನ್ನು ನೀಡುತ್ತದೆ. ಭಾರತೀಯ ಹವಾಮಾನ ಇಲಾಖೆಯು ಹವಾಮಾನ ಮುನ್ಸೂಚನೆಗಳನ್ನು ಮತ್ತು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಲು ಸಂಬಂಧಿಸಿದ ರಾಜ್ಯ ಅಥವಾ ಜಿಲ್ಲೆಗೆ ಸಲಹೆ ನೀಡುತ್ತದೆ. ಭಾರತದಲ್ಲಿ ಬರಗಾಲದ ಇತಿಹಾಸವನ್ನು ನೋಡೋಣ. ಬರಗಾಲದ ಬಗ್ಗೆ ತಿಳಿಯಲು ಪ್ರತಿಯೊಂದು ಚಿತ್ರದ ಮೇಲೆ ಕ್ಲಿಕ್ ಮಾಡಿ. ಮುಂದೆ ವಿವಿಧ ರೀತಿಯ ಬರಗಾಲದ ಬಗ್ಗೆ ತಿಳಿದುಕೊಳ್ಳೋಣ. ವಿವಿಧ ರೀತಿಯ ಬರಗಳಿವೆ. ಅವುಗಳೆಂದರೆ ಹವಾಮಾನ ಬರ, ಕೃಷಿ ಬರ, ಜಲವಿಜ್ಞಾನ ಬರ ಮತ್ತು ಸಾಮಾಜಿಕ ಆರ್ಥಿಕ ಬರ. ಇನ್ನಷ್ಟು ತಿಳಿಯಲು ಪ್ರತಿ ಪ್ರಕಾರವನ್ನು ಕ್ಲಿಕ್ ಮಾಡಿ. ಹವಾಮಾನ ಬರ: ಸಾಮಾನ್ಯ ಮಳೆಯಲ್ಲಿ ದೀರ್ಘ ಅಂತರಗಳು, ಶುಷ್ಕ ಅವಧಿ, ದೀರ್ಘಾವಧಿಯ ಆಧರಿಸಿ ಇವುಗಳನ್ನು ಅಳೆಯಲಾಗುತ್ತದೆ. ಕೃಷಿ ಬರ: ಒಂದು ನಿರ್ದಿಷ್ಟ ಸಮಯದಲ್ಲಿ ಬೆಳೆಗಳ ಅಗತ್ಯಗಳನ್ನು ಪೂರೈಸಲು ಸಾಕಷ್ಟು ಮಣ್ಣಿನ ತೇವಾಂಶವಿಲ್ಲದಿದ್ದಾಗ ಕೃಷಿ ಬರಗಳು ಸಂಭವಿಸುತ್ತವೆ. ಕೃಷಿ ಬರವು ಸಾಮಾನ್ಯವಾಗಿ ಹವಾಮಾನ ಬರಗಾಲವನ್ನು ಅನುಸರಿಸುತ್ತದೆ ಮತ್ತು ಜಲವಿಜ್ಞಾನದ ಬರಗಾಲದ ಮೊದಲು ಸಂಭವಿಸುತ್ತದೆ.
ಜಲವಿಜ್ಞಾನ ಬರ: ಅಲ್ಪ ಪ್ರಮಾಣದ ಮಳೆಯಿಂದಾಗಿ ತೊರೆಗಳು, ನದಿಗಳು ಮತ್ತು ಸರೋವರಗಳಿಂದ ಮೇಲ್ಮೈ ಮತ್ತು ಉಪ ಮೇಲ್ಮೈ ನೀರಿನ ಪೂರೈಕೆಯು ವಿರಳವಾಗುವುದರ ಪರಿಣಾಮವಾಗಿ ಜಲವಿಜ್ಞಾನದ ಬರಗಳು ಉಂಟಾಗುತ್ತವೆ. ಸಾಮಾಜಿಕ ಆರ್ಥಿಕ ಬರ: ನೀರಿನ ಕೊರತೆಯು ವೈಯಕ್ತಿಕವಾಗಿ ಮತ್ತು ಸಾಮೂಹಿಕವಾಗಿ ಜನರ ಜೀವನದ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸಿದಾಗ ಸಾಮಾಜಿಕ ಆರ್ಥಿಕ ಬರಗಳು ಸಂಭವಿಸುತ್ತವೆ. ಬರಗಾಲದ ಮೊದಲು ಮತ್ತು ನೀರಿನ ಸಂರಕ್ಷಣೆಯ ಬಗ್ಗೆ ಮುಂದೆ ತಿಳಿದುಕೊಳ್ಳೋಣ. ಬರಗಾಲವನ್ನು ಎದುರಿಸಲು ಉತ್ತಮ ಮಾರ್ಗವೆಂದರೆ ನೀರನ್ನು ಸಂರಕ್ಷಿಸುವುದು. ಒಳಾಂಗಣ ಮತ್ತು ಹೊರಾಂಗಣ ನೀರಿನ ಸಂರಕ್ಷಣೆಯನ್ನು ನಿಮ್ಮ ದೈನಂದಿನ ಜೀವನದ ಭಾಗವಾಗಿಸಿ. ಇನ್ನಷ್ಟು ತಿಳಿದುಕೊಳ್ಳಲು ಪ್ರತಿ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ. ಒಳಾಂಗಣ ನೀರಿನ ಸಂರಕ್ಷಣೆ. ನೀರಿನ ಇನ್ನೊಂದು ಬಳಕೆ ಇದ್ದಾಗ ನೀರನ್ನು ಎಂದಿಗೂ ಚರಂಡಿಗೆ ಎಸೆಯಬೇಡಿ. ಉದಾಹರಣೆಗೆ, ಬಳಸಿದ ನೀರನ್ನು ಒಳಾಂಗಣ ಸಸ್ಯಗಳು ಅಥವಾ ಉದ್ಯಾನವನಕ್ಕೆ ನೀರುಣಿಸಲು ಬಳಸಬಹುದು. ತೊಟ್ಟಿಕ್ಕುವ ನಲ್ಲಿಗಳನ್ನು ಸರಿಪಡಿಸಿ. ಪ್ರತಿ ಸೆಕೆಂಡಿಗೆ ಒಂದು ಹನಿ ವರ್ಷಕ್ಕೆ ಸುಮಾರು ಎರಡು ಸಾವಿರದ ಏಳುನೂರು ಗ್ಯಾಲನ್ಗಳಷ್ಟು ನೀರನ್ನು ವ್ಯರ್ಥ ಮಾಡುತ್ತದೆ. ನೀರಿನ ನಲ್ಲಿಗಳನ್ನು ಪರಿಶೀಲಿಸಿ ಮತ್ತು ಅದನ್ನು ಕೊಳಾಯಿಗಾರರಿಂದ ಸರಿಪಡಿಸಿ. ಹರಿವಿನ ನಿರ್ಬಂಧಗಳೊಂದಿಗೆ ಏರೇಟರ್ಗಳನ್ನು ಸ್ಥಾಪಿಸುವ ಮೂಲಕ ಎಲ್ಲಾ ಮನೆಯ ನಲ್ಲಿಗಳನ್ನು ಮರುಹೊಂದಿಸಿ. ನೀರಿನಲ್ಲಿರುವ ಖನಿಜಗಳು ಪೈಪ್ಗಳನ್ನು ಹಾನಿಗೊಳಿಸುವುದರಿಂದ ನೀರು ಮರುಗುಳಿಸುವ ವ್ಯವಸ್ಥೆಯನ್ನು ಸ್ಥಾಪಿಸಿ. ಹೆಚ್ಚು ಶಕ್ತಿ ಮತ್ತು ನೀರಿನ ದಕ್ಷತೆಯನ್ನು ಹೊಂದಿರುವ ಉಪಕರಣಗಳನ್ನು ಆಯ್ಕೆ ಮಾಡಿ. ಹಳೆಯ ಮಾದರಿಗಳಿಗೆ ಹೋಲಿಸಿದರೆ ಕಡಿಮೆ ಪ್ರಮಾಣದ ನೀರನ್ನು ಬಳಸುವ ಟಾಯ್ಲೆಟ್ ಸಿಸ್ಟಮ್ ಅನ್ನು ಸ್ಥಾಪಿಸಿ. ಫ್ಲಶ್ ಮಾಡಲು ಅಗತ್ಯವಿರುವ ನೀರಿನ ಪ್ರಮಾಣವನ್ನು ಕಡಿಮೆ ಮಾಡಲು ಸಿಸ್ಟಮ್ ಡಿಸ್ಪ್ಲೇಸ್ಮೆಂಟ್ ಸಾಧನವನ್ನು ಸ್ಥಾಪಿಸಿ. ನೀರನ್ನು ಸ್ಥಳಾಂತರಿಸಲು ಒಂದು ಗ್ಯಾಲನ್ ಪ್ಲಾಸ್ಟಿಕ್ ಬಾಟಲಿಯನ್ನು ತೊಟ್ಟಿಯಲ್ಲಿ ಇರಿಸಿ. ಇದು ಕಾರ್ಯಾಚರಣಾ ಭಾಗಗಳೊಂದಿಗೆ ಹಸ್ತಕ್ಷೇಪ ಮಾಡುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ಶವರ್ ಹೆಡ್ ಅನ್ನು ಲೋ ಫ್ಲೋಗೆ ಆವೃತ್ತಿಯೊಂದಿಗೆ ಬದಲಾಯಿಸಿ. ಸ್ನಾನದ ಸಮಯದಲ್ಲಿ ನೀರನ್ನು ಮಿತವಾಗಿ ಬಳಸಿ. ನೀವು ಹಲ್ಲುಜ್ಜುವಾಗ, ಮುಖ ತೊಳೆಯುವಾಗ ಅಥವಾ ಶೇವಿಂಗ್ ಮಾಡುವಾಗ ನೀರನ್ನು ಹರಿಯುವುದನ್ನು ತಪ್ಪಿಸಿ. ಡಿಶ್ ವಾಟರ್ ಅನ್ನು ಸಂಪೂರ್ಣ ತುಂಬಿದಾಗ ಸ್ವಯಂಚಾಲಿತವಾಗಿ ಕಾರ್ಯನಿರ್ವಹಿಸುವಂತೆ ಮಾಡಿ. ಶೌಚಾಲಯದಲ್ಲಿ ಅನಗತ್ಯವಾಗಿ ಫ್ಲಶ್ ಮಾಡುವುದನ್ನು ತಪ್ಪಿಸಿ. ಟಿಶ್ಯೂ ಪೇಪರ್ ಮತ್ತು ಇತರ ರೀತಿಯ ತ್ಯಾಜ್ಯ ವಸ್ತುವನ್ನು ಶೌಚಾಲಯಕ್ಕಿಂತ ಹೆಚ್ಚಾಗಿ ಕಸದಲ್ಲಿ ವಿಲೇವಾರಿ ಮಾಡಿ. ಕೈ ತೊಳೆಯುವ ನೀರನ್ನು ಎರಡು ಪಾತ್ರೆಗಳಲ್ಲಿ ತುಂಬಿಸಿ, ಒಂದರಲ್ಲಿ ಸಾಬೂನು ನೀರು ಮತ್ತು ಇನ್ನೊಂದರಲ್ಲಿ ಸ್ವಲ್ಪ ಪ್ರಮಾಣದ ಕ್ಲೋರಿನ್ ಬ್ಲೀಚ್ ನೀರನ್ನು ಉಪಯೋಗಿಸಿ. ಟ್ಯಾಪ್ನಿಂದ ಹರಿಯುವ ನೀರಿನ ಬದಲು ನೀರಿನಿಂದ ತುಂಬಿದ ಪಾತ್ರೆಗಳಲ್ಲಿ ತರಕಾರಿಗಳನ್ನು ಸ್ವಚ್ಛಗೊಳಿಸಿ. ರೆಫ್ರಿಜರೇಟರ್ನಲ್ಲಿ ಕುಡಿಯುವ ನೀರನ್ನು ಸಂಗ್ರಹಿಸಿ. ನೀರು ತಣ್ಣಗಾಗಲು ನೀವು ಕಾಯುತ್ತಿರುವಾಗ ಟ್ಯಾಪ್ ಅನ್ನು ಚಲಾಯಿಸಲು ಬಿಡಬೇಡಿ. ಬಟ್ಟೆ ತೊಳೆಯುವ ಯಂತ್ರವನ್ನು ಸಂಪೂರ್ಣವಾಗಿ ಲೋಡ್ ಮಾಡಿದಾಗ ಮಾತ್ರ ಕಾರ್ಯನಿರ್ವಹಿಸಿ ಅಥವಾ ನಿಮ್ಮ ಲೋಡ್ನ ಗಾತ್ರಕ್ಕೆ ನೀರಿನ ಮಟ್ಟವನ್ನು ಹೊಂದಿಸಿ.
ಹೊರಾಂಗಣ ನೀರಿನ ಸಂರಕ್ಷಣೆ. ಸಮಯ ಸಮಯಕ್ಕೆ ನೀರಿನ ಪಂಪನ್ನು ಪರಿಶೀಲಿಸಿ. ನೀರನ್ನು ಬಳಸದೇ ಇರುವಾಗ ಸ್ವಯಂಚಾಲಿತವಾಗಿ ಪಂಪ್ ಅನ್ನು ಆನ್ ಆಗದೇ ಇರುವ ರೀತಿಯಲ್ಲಿ ನೋಡಿಕೊಳ್ಳಿ. ಸ್ಥಳೀಯ ಸಸ್ಯಗಳು ಮತ್ತು ಬರ ಸಹಿಷ್ಣು ಹುಲ್ಲುಗಳು, ನೆಲದ ಹೊದಿಕೆಗಳು ಮತ್ತು ಮರಗಳನ್ನು ನೆಡಬಹುದು. ಒಂದೇ ರೀತಿಯ ನೀರಿನ ಅಗತ್ಯಗಳನ್ನು ಆಧರಿಸಿ ಸಸ್ಯಗಳನ್ನು ನೆಡುವುದು. ಉದ್ಯಾನವನದಲ್ಲಿ ಸಸ್ಯಗಳ ಮೇಲೆ ನೀರು ಇಳಿಯುವ ರೀತಿಯಲ್ಲಿ ಸ್ಪ್ರಿಂಕ್ಲರ್ಗಳನ್ನು ಅಳವಡಿಸಿ. ಅತಿ ಹೆಚ್ಚು ನೀರು ಬಳಕೆ ಆಟಿಕೆಗಳನ್ನು ಖರೀದಿಸಬೇಡಿ. ಕಾರಂಜಿಗಳಲ್ಲಿ ಉಪಯೋಗಿಸಲ್ಪಟ್ಟ ನೀರನ್ನು ಮರುಬಳಕೆಗೆ ತನ್ನಿ. ಎಲ್ಲೆಲ್ಲಿ ಪ್ರಾಯೋಗಿಕವಾಗಿ ಮಳೆನೀರು ಕೊಯ್ಲು ಮಾಡುವುದನ್ನು ಪರಿಗಣಿಸಿ. ಸ್ಪ್ರಿಂಕ್ಲರ್ಗಳು ಮತ್ತು ಸಮಯ ಸಾಧನಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿವೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಬರ ನಿರೋಧಕ ಸಸ್ಯಗಳನ್ನು ಉದ್ಯಾನವನದಲ್ಲಿ ಬಳಸಬಹುದು. ಆಗಾಗ್ಗೆ ಬಳಸದ ಉದ್ಯಾನ ಪ್ರದೇಶಗಳನ್ನು ಕಡಿಮೆ ಮಾಡಿ ಅಥವಾ ನಿವಾರಿಸಿ. ನಿಮ್ಮ ತೋಟಕ್ಕೆ ಹೆಚ್ಚು ಗೊಬ್ಬರ ಹಾಕಬೇಡಿ. ಗೊಬ್ಬರ ಹಾಕುವುದರಿಂದ ನೀರಿನ ಅಗತ್ಯ ಹೆಚ್ಚುತ್ತದೆ. ನೀರಿನ ಸಮರ್ಥ ಹನಿ ನೀರಾವರಿ ವ್ಯವಸ್ಥೆಯನ್ನು ಆಯ್ಕೆ ಮಾಡಿ. ಮಣ್ಣಿನಲ್ಲಿ ತೇವಾಂಶವನ್ನು ಉಳಿಸಿಕೊಳ್ಳಲು ಮರಗಳು ಮತ್ತು ಸಸ್ಯಗಳ ಸುತ್ತಲೂ ಮಲ್ಚ್ ಬಳಸಿ. ಹವಾಮಾನ ಆಧಾರಿತ ನೀರಾವರಿ ನಿಯಂತ್ರಕ ಅಥವಾ ಸ್ಮಾರ್ಟ್ ನಿಯಂತ್ರಕದಲ್ಲಿ ಹೂಡಿಕೆ ಮಾಡಿ. ಈ ಸಾಧನಗಳು ಮಣ್ಣಿನ ತೇವಾಂಶ, ಮಳೆ, ಗಾಳಿ ಮತ್ತು ಆವಿಯಾಗುವಿಕೆ ಮತ್ತು ಟ್ರಾನ್ಸ್ಪಿರೇಷನ್ ದರಗಳ ಆಧಾರದ ಮೇಲೆ ನೀರಿನ ಸಮಯ ಆವರ್ತನವನ್ನು ಸ್ವಯಂಚಾಲಿತವಾಗಿ ಸರಿಹೊಂದುತ್ತವೆ. ನೀರನ್ನು ಮರುಬಳಕೆ ಮಾಡುವ ವಾಣಿಜ್ಯ ಕಾರ್ವಾಶ್ ಅನ್ನು ಬಳಸಿ. ನಿಮ್ಮ ನಜಲ್ ಮೇಲೆ ಉತ್ತಮವಾದ ಸ್ಪ್ರೇಗೆ ಸರಿಹೊಂದಬಹುದಾದ ಸ್ಥಗಿತಗೊಳಿಸುವ ನಳಿಕೆಯನ್ನು ಬಳಸಿ. ನಿಮ್ಮ ಉದ್ಯಾನವನಕ್ಕೆ ನೀರಿನ ಅಗತ್ಯವಿದ್ದಾಗ ಮಾತ್ರ ನೀರು ಹಾಕಿ. ಭಾರೀ ಮಳೆಯ ಕಾಗುಣಿತವು ಎರಡು ವಾರಗಳವರೆಗೆ ನೀರಿನ ಅಗತ್ಯವನ್ನು ನಿವಾರಿಸುತ್ತದೆ. ವರ್ಷದ ಬಹುಪಾಲು ತೋಟಗಳಿಗೆ ವಾರಕ್ಕೆ ಒಂದು ಇಂಚು ನೀರು ಮಾತ್ರ ಬೇಕಾಗುತ್ತದೆ. ಮಣ್ಣಿನ ತೇವಾಂಶವನ್ನು ಪರಿಶೀಲಿಸಲು ಗುದ್ದಲಿ ಮತ್ತು ದೊಡ್ಡ ಸಲಕರಣೆ ಬಳಸಿ. ಮಣ್ಣಿನ ತನಿಖೆ, ಸ್ಪೇಡ್ ಅಥವಾ ದೊಡ್ಡ ಸ್ಕ್ರೂಡ್ರೈವರ್ನೊಂದಿಗೆ ಮಣ್ಣಿನ ತೇವಾಂಶದ ಮಟ್ಟವನ್ನು ಪರಿಶೀಲಿಸಿ. ಮಣ್ಣು ಇನ್ನೂ ತೇವವಾಗಿದ್ದರೆ ನೀವು ಸಸ್ಯಗಳಿಗೆ ನೀರು ಹಾಕುವ ಅಗತ್ಯವಿಲ್ಲ. ನಿಮ್ಮ ತೋಟಕ್ಕೆ ನೀರು ಹಾಕುವುದು ಅಗತ್ಯವಿದ್ದರೆ ತಾಪಮಾನವು ತಂಪಾಗಿರುವಾಗ ಬೆಳಗ್ಗೆ ಅಥವಾ ಸಂಜೆಯ ನಂತರ ನೀರು ಹಾಕಿ. ಒಂದು ಸುದೀರ್ಘ ಅವಧಿಗಿಂತ ಹಲವಾರು ಸಣ್ಣ ಅವಧಿಗಳಲ್ಲಿ ಸಸ್ಯಗಳಿಗೆ ನೀರು ಹಾಕಿ. ಇದು ಉದ್ಯಾನವನವು ತೇವಾಂಶವನ್ನು ಉತ್ತಮವಾಗಿ ಹೀರಿಕೊಳ್ಳಲು ಮತ್ತು ಹರಿಯುವಿಕೆಯನ್ನು ತಪ್ಪಿಸಲು ಅನುವು ಮಾಡಿಕೊಡುತ್ತದೆ. ಸ್ಪ್ರಿಂಕ್ಲರ್ಗಳನ್ನು ಗಮನಿಸದೆ ಬಿಡುವುದನ್ನು ತಪ್ಪಿಸಿ. ಉದ್ಯಾನವನದಲ್ಲಿ ಮೆದುಗೊಳವೆ ಕೆಲವು ಗಂಟೆಗಳಲ್ಲಿ ಆರುನೂರು ಗ್ಯಾಲನ್ ಹೆಚ್ಚು ನೀರನ್ನು ಸುರಿಯಬಹುದು. ತೀವ್ರ ಬರಗಾಲದಲ್ಲಿ ಉದ್ಯಾನವನಕ್ಕೆ ನೀರು ಪೋಲು ಮಾಡಬೇಡಿ.
ಬರ ಪರಿಸ್ಥಿತಿಗಳಲ್ಲಿ ಸ್ವಯಂ ಸೇವಕರ ಪಾತ್ರವನ್ನು ನೋಡೋಣ. ಬರಗಾಲದ ಸಮಯದಲ್ಲಿ ಸ್ವಯಂ ಸೇವಕರು ಹೀಗೆ ಮಾಡಬಹುದು: ಶುದ್ಧ ನೀರು ಮತ್ತು ಆಹಾರ ವಿತರಣೆಯಲ್ಲಿ ಸಹಾಯ ಮಾಡಬಹುದು. ಯಾವುದೇ ಏಜೆನ್ಸಿಗೆ ಸಂವಹನದ ಕೇಂದ್ರ ಬಿಂದುವಾಗಿರಿ. ಸರ್ಕಾರದ ಸಲಹೆಯ ಸಂದೇಶವಾಹಕರಾಗಿ ಎಚ್ಚರಿಕೆಯನ್ನು ಪ್ರಸಾರ ಮಾಡಿ. ಪೀಡಿತ ಪ್ರದೇಶದಿಂದ ಜನರನ್ನು ಸ್ಥಳಾಂತರಿಸಲು ಸಹಾಯ ಮಾಡಿ. ವಿವಿಧ ಸೇವೆಗಳಿಗಾಗಿ ಪರಿಹಾರ ಶಿಬಿರಗಳಲ್ಲಿ ಸೇವೆ ಮಾಡಿ. ಉಪಯುಕ್ತತೆಗಳ ಮರುಸ್ಥಾಪನೆಯಲ್ಲಿ ಸರ್ಕಾರಿ ಏಜೆನ್ಸಿಗಳಿಗೆ ಸಹಾಯ ಮಾಡಿ ಮತ್ತು ಎಲ್ಲಾ ರೀತಿಯ ಸಾಮಾನ್ಯ ಸೇವೆಗಳಲ್ಲಿ ಸ್ವಯಂ ಸೇವಕರನ್ನು ರಾಜ್ಯ ಸರ್ಕಾರವು ಬಳಸಿಕೊಳ್ಳುತ್ತದೆ. ಬರಗಾಲವು ದೀರ್ಘಾವಧಿಯ ಮಳೆಯ ಕೊರತೆಯನ್ನು ಸೂಚಿಸುತ್ತದೆ, ಇದು ಗಣನೀಯ ಪ್ರಮಾಣದ ಜಲವಿಜ್ಞಾನ ಅಥವಾ ನೀರಿನ ಅಸಮತೋಲನಕ್ಕೆ ಕಾರಣವಾಗಬಹುದು. ದೇಶವು ಸುಮಾರು ಅರವತ್ತೆಂಟು ಪರ್ಸೆಂಟ್ ಬರಗಾಲಕ್ಕೆ ಗುರಿಯಾಗುವುದು. ಭಾರತದ ಪಶ್ಚಿಮ, ಪೂರ್ವ ಮತ್ತು ಮಧ್ಯ ಭಾಗಗಳು ಬರಕ್ಕೆ ಹೆಚ್ಚು ಗುರಿಯಾಗುತ್ತವೆ. ಮಾಪನಶಾಸ್ತ್ರ, ಕೃಷಿ, ಜಲವಿಜ್ಞಾನ ಮತ್ತು ಸಾಮಾಜಿಕ ಆರ್ಥಿಕ ಬರಗಾಲದ ನಾಲ್ಕು ವಿಧಗಳು. ಬರಗಾಲದ ಮೊದಲು ಮತ್ತು ಬರಗಾಲದ ಸಮಯದಲ್ಲಿ ನೀರನ್ನು ಪರಿಣಾಮಕಾರಿಯಾಗಿ ಸಂರಕ್ಷಿಸಬೇಕು. ಬರಗಾಲದ ಸಮಯದಲ್ಲಿ ಸ್ವಯಂ ಸೇವಕರು ಪರಿಹಾರ ಶಿಬಿರಗಳಲ್ಲಿ ಸೇವೆ ಸಲ್ಲಿಸಬಹುದು, ಸ್ಥಳಾಂತರಿಸುವಲ್ಲಿ ಸಹಾಯ ಮಾಡಬಹುದು, ನೀರು ಮತ್ತು ಆಹಾರ ವಿತರಿಸಲು ಸಹಾಯ ಮಾಡಬಹುದು. ಈಗ ಮಾಡೆಲ್ ಬಗ್ಗೆ ನಿಮ್ಮ ತಿಳುವಳಿಕೆಯನ್ನು ಪರಿಶೀಲಿಸುವ ಸಮಯ. ಇದು ಮೌಲ್ಯಮಾಪನ ವ್ಯಾಯಾಮ. ಎಲ್ಲಾ ಪ್ರಶ್ನೆಗಳನ್ನು ಸಮಾನವಾಗಿ ತೂಕ ಮಾಡಲಾಗುತ್ತದೆ. ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ನೀವು ಕನಿಷ್ಠ ಅರವತ್ತು ಪರ್ಸೆಂಟ್ ಅಂಕಗಳನ್ನು ಗಳಿಸಬೇಕು. ಪ್ರತಿಯೊಂದು ಪ್ರಶ್ನೆಯನ್ನು ಎಚ್ಚರಿಕೆಯಿಂದ ಓದಿ ಮತ್ತು ಸೂಕ್ತವಾದ ಆಯ್ಕೆಗಳನ್ನು ಆರಿಸಿ. ನೀವು ಹಿಂತಿರುಗಿ ಮತ್ತು ನಿಮಗೆ ಖಚಿತವಾಗಿರದ ಯಾವುದನ್ನಾದರೂ ಪರಿಶೀಲಿಸಬಹುದು ಹಾಗೂ ಎಲ್ ಎಂ ಎಸ್ಗೆ ಹಿಂತಿರುಗಲು ವಿಂಡೋವನ್ನು ಮುಚ್ಚಿ. ಅಭಿನಂದನೆಗಳು, ನೀವು ಬರಗಾಲದ ಮಾಡ್ಯೂಲ್ ಅನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀರಿ.